Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವಾಗ ಕರೆಕ್ಟಾಗಿದ್ದೀನಿ. ಬೆಳಗ್ಗೆನೇ ಎದ್ದು ರೆಡಿಯಾಗಿದ್ದೀನಿ. ಸ್ಯಾರಿ ಹೊಲಿಯೋಕ್ಕೆ ಕೊಡಬೇಕು. ಅವರು ಹೊಲಿತೀನಿ ಅಂತ ಹೇಳಿದ್ದಾರೆ. ಇಷ್ಟು ದಿನ ಹೊಲಿಯಲ್ಲ, ಟೈಮ್ ಇಲ್ಲ ಅಂತ ಹೇಳ್ತಾಯಿದ್ರು. ಇವಾಗ ತಂದ್ಕೊಡು, ಹೊಲಿತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಸ್ಯಾರಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು, ಹೋದ ವರ್ಷ ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದು ಇದು. ಅದ್ರ ಮುಂದೆ ನೆಕ್ಸ್ಟ್ ವರ್ಷ, ಹೋದ ವರ್ಷ ಅಲ್ಲ, ಅದು ಹಿಂದಿನ ವರ್ಷ ತಗೊಂಡಿದ್ದು ವರಲಕ್ಷ್ಮಿ ಹಬ್ಬಕ್ಕೆ. ಅದೂ ಹೊಲ್ಸಿಲ್ಲ, ಹಂಗೆ ಇಟ್ಟಿದ್ದೆ. ಎಲ್ಲ ಪಿಂಕ್ ಪಿಂಕ್ ಅದು. ಆಮೇಲೆ ಇದು ನಮ್ಮ ಯಜಮಾನ್ರ ಫ್ರೆಂಡ್ ಅವರು ಗಿಫ್ಟ್ ಕೊಟ್ಟಿರೋದು ಅವ್ರ ಮನೆಗೆ ಹೋದಾಗ. ಅದು ಮೂರು ಸ್ಯಾರಿನೂ ಹೊಲ್ಸೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ. ಟೈಮ್ ಬಂದು ಇವಾಗ 7 ಗಂಟೆ ಆಯಿತು. ಬೆಳಗ್ಗೆನೆ ಮುಖ ತೊಳ್ಕೊಂಡನಲ್ಲ, ಕಣ್ಣೇನೋ ಉರಿತಾ ಇದೆ. ಹೊಲ್ಸಕ್ಕೆ ತಗೊಂಡೋಗಿ ಕೊಡಬೇಕು ಇವಾಗ. ಮೂರು ಸೀರೆ ಹೊಲಿತಾರ ಅಂತ ಗೊತ್ತಿಲ್ಲ. ನಾನು ಒಂದು ಸೀರೆ ಹೊಲ್ಕೊಡಿ, ಮದುವೆಗೆ ಬೇಕು ಅಂತ ಹೇಳಿದ್ದೆ. ಇವಾಗ ನೋಡಿದ್ರೆ ಮೂರು ಸೀರೆ ಕೊಡ್ತಾಯಿದ್ದೀನಿ. ಮೂರು ಸೀರೆ ಹೊಲಿತಾರೋ ಇಲ್ವೋ, ಒಂದು ಸೀರೆ ಮಾತ್ರ ಫಸ್ಟ್ ತೋರಿಸಿದ್ನಲ್ಲ, ಅದು ಇಂಪಾರ್ಟೆಂಟ್ ಬೇಕಾಗಿರೋದು. ನೋಡೋಣ ಹೊಲಿತಾರ ಅಂತ ಹೋಗಿ ಕೊಡಬೇಕು. ನನ್ನ ಮಗಳು ಅನ್ನ ಮಾಡ್ತಾ ಇದ್ದಾಳೆ. ಇವತ್ತು ರಜಾ, ನನ್ನ ಮಗನಿಗೇನು ರಜಾ, ಮಲ್ಕೊಂಡವನೆ. ನನ್ನ ಮಗಳು ಅನ್ನಕ್ಕೆ ಇಡ್ತಾ ಇದ್ದಾಳೆ. ಹುಷಾರಾಗಕ್ಕೆ ಹುಷಾರು ಇಲ್ದಂಗೆ ಆಯ್ತಲ್ಲ, ಅದಕ್ಕೆ ಮುಂಚೆ ಇದ್ದಿದ್ದ ವಿಡಿಯೋನೆಲ್ಲ ಹಾಕಿದೆ. ಇವಾಗ ಈ ವಿಡಿಯೋ ಇಲ್ಲ, ಎಲ್ಲ ಖಾಲಿ ಆಯಿತು. ಇವಾಗ ಮಾಡ್ತಾ ಇರೋದೇ ವಿಡಿಯೋ. ತಿರ್ಗಾ ನಾನು ವಿಡಿಯೋನೇ ಮಾಡಿಲ್ಲ, ಫುಲ್ಲು ಸ್ಟೋರೇಜ್ ಆಗಿಬಿಟ್ಟಿತ್ತು. ವಿಡಿಯೋನೂ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ವಿಡಿಯೋ ಮಾಡಿ ಮಾಡಿ ಮಾಡ್ಕೋತಾ ಇದ್ದೆ, ಫುಲ್ಲು ಸ್ಟೋರೇಜ್ ಫುಲ್ ಆಗಿಬಿಟ್ಟಿತ್ತು. ಅದಕ್ಕೆ ನೋಡಿ ಎಲ್ಲ ಡಿಲೀಟ್ ಮಾಡಿ, ಎಲ್ಲ ಸ್ಟೋರೇಜ್ ಎಲ್ಲ ಖಾಲಿ ಮಾಡಿ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಲಿಪ್ಸ್ಟಿಕ್ ಹಾಕ್ಕೊಂಡಿಲ್ಲ, ಬರೀ ವ್ಯಾಸಿಲಿನ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದಿನ ಹುಷಾರಿಲ್ದಂಗೆ ಆಗಿತ್ತಲ್ಲ, ಎಲ್ಲ ತುಟಿ ಫುಲ್ಲು ಒಡೆದ್ಬಿಟ್ಟೈತೆ. ಆ ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ಮತ್ತೆ ಇನ್ನೂ ಜಾಸ್ತಿ ಆಗುತ್ತೆ ಅಂತೇಳಿ ಒಂದು ಸ್ವಲ್ಪ ದಿನ ಏನೂ ಹಾಕೋದು ಬೇಡ ಅಂತ ಹೇಳಿ ಬರೀ ವ್ಯಾಸಿಲಿನ್ ಹಾಕ್ಕೊಂಡಿದ್ದೀನಿ. ಅದರಲ್ಲೂ ಈ ಸತಿ ತಗೊಂಡಿರೋದು ಅದು ರೂಬಿದ ರೋಸ್ದು ವ್ಯಾಸಿಲಿನ್ ತಗೊಂಡ್ನಲ್ಲ, ವ್ಯಾಸಿಲಿನ್ ಲಿಪ್ ಥೆರಪಿ, ಅದು ಸ್ವಲ್ಪನೂ ಇಷ್ಟ ಆಗಿಲ್ಲ ನನಗೆ. ನಂದು ಮೊದಲುದು ಬಟರ್ ಸ್ಕಾಚ್ ಅದೇ ಚೆನ್ನಾಗಿತ್ತು. ಅದು ಒಂಥರ, ಅದೊಂಥರ ಚೆನ್ನಾಗಿತ್ತು, ಇದೊಂಥರ ಎಣ್ಣೆ ಎಣ್ಣೆ ಥರ. ಆಮೇಲೆ ಜಾಸ್ತಿ ಹೊತ್ತು ಇರೋದೇ ಇಲ್ಲ, ಬೇಗ ಹೊರ್ಟೋಗ್ಬಿಡುತ್ತೆ. ಅದಂಗಲ್ಲ, ಅದು ಒಂದು ಸತಿ ಬೆಳಿಗ್ಗೆ ಹಾಕಿದ್ರೆ ಫುಲ್ ಡೇ ಇರುತ್ತೆ.
ಇಲ್ಲಿ ನೋಡಿ, ಬೆಳಿಗ್ಗೆನೆ ಸೊಳ್ಳೆ, ನಿನ್ನೆ ಸೊಳ್ಳೆ ಕಚ್ಬಿಟ್ಟಿತ್ತಿಲ್ಲಿ. ಎರಡು ಕೈಯಲ್ಲೂ ಏನೋ ಹಿಡ್ಕೊಂಡಿದ್ದೆ, ಆವಾಗ ಗ್ಯಾಪಲ್ಲಿ ಬಂದು ಇಲ್ಲಿ ಕುತ್ಕೊಂಡಿತ್ತ, ಹೊಡಿಯೋಕ್ಕಾಗಿಲ್ಲ. ಹಿಂಗೆ ಅಂದ್ಕೊಂಡೆ ಅಷ್ಟೇ, ಕೈಯಲ್ಲೇನೋ ಇತ್ತು, ಅಷ್ಟೊತ್ತಿಗೆ ಕುತ್ಕೊಂಡು ಕಚ್ಚಿಬಿಟ್ಟಿದೆ ನೋಡಿ. ನಿನ್ನೆ ನನ್ನ ಮಗಳು ಪನ್ನೀರು ಟೊಮೊಟೊ, ಪನ್ನೀರ್ ಹಾಕಿ ಟೊಮೊಟೊ ಬಾತ್ ಮಾಡಿದ್ಲು. ನಿನ್ನೆ ಅವಳದೇ ಅಡುಗೆ, ಪನ್ನೀರ್ ಹಾಕಿ ಟೊಮೊಟೊ ಬಾತ್ ಮಾಡಿ ಅದನ್ನೇ ಸಾಯಂಕಾಲ ತನಕ ತಿಂದಿದ್ದಾಯಿತು. ಇವಾಗ ಏನು ಮಾಡ್ತಾಳೆ ನೋಡ್ಬೇಕು. ಏನು ಮಾಡ್ತೀಯ ಚಿಂಟೋ ಇವತ್ತು?
ಅನ್ನ ಮೊಸರು ಸಾಕು.
ಮೊಸರೈತಂತೆ, ಅನ್ನ ಮೊಸರೈತಂತೆ, ಸಾಕಂತೆ ಅಷ್ಟೇ ಇವತ್ತು. ನಿನ್ನೆ ಮೊಸರು ಹಾಕಿದ್ದೆ 1 ಲೀಟ್ರು, ಅದಕ್ಕೆ ಇವಾಗ ಅನ್ನ ಮಾಡ್ತಾಳಂತೆ, ಅನ್ನ ಮೊಸರು ತಿನ್ನೋಣ ಸಾಕಂತ ಹೇಳ್ತಾ ಇದ್ದಾಳೆ. ನಿನ್ನೆ ಟೊಮೊಟೊ ಬಾತ್ ಮಾಡಿದ್ಲು, ಅದಕ್ಕೆ ಮೊನ್ನೆ ಕ್ಯಾರೆಟ್ ರೈಸ್ ಮಾಡಿದ್ಲು, ಹೆಸ್ರು ಕಾಳು ಸಾರು ಮಾಡಿದ್ಲು, ಆಮೇಲೆ ಟೊಮೊಟೊ ಗೊಜ್ಜು ಮಾಡಿದ್ಲು. ಹಿಂಗೆ ಒಂದೊಂದೇ ಮಾಡ್ತಾವಳೆ. ಇವತ್ತು ಕೇಳಿದ್ರೆ ಮೊಸರನ್ನ ತಿನ್ನು ಸಾಕು ಅಂತ ಹೇಳಿದ್ಲು. ಏನಾನ ಮಾಡು ನಿನ್ನಿಬ್ಬರಿಗೆ.
ಮೊಸರು ಐತಲ್ಲ.
ಮೊಸರು ಎಲ್ಲರೂ ತಿಂದರೆ ಖಾಲಿ ಆಗಲ್ವಾ? ಏಯ್ ಚಿನ್ನೋ, ಎದ್ದೋಳ ಮೇಲೆ. ನಿನ್ನೆ ಲೇಟಾಗಿ ಎದ್ಬಿಟ್ಟು ಕಾಲೇಜ್ಗೆ ಹೋಗಿಲ್ಲ, ಇವತ್ತು ರಜಾ, ಎದ್ದೋಳ್ತಾನೆ ಇಲ್ಲ.
3 ದಿವಸ.
ಟೊಮೊಟೊ ಐತಾ, ಖಾಲಿ ಆಗೈತಾ? ಏನು 3 ದಿವಸ?
ಐತೆ.
ಏನೋ ಇವತ್ತು, ನಾಳೆ, ನಾಡ್ದ? ಆ ಸೋಮವಾರ?
ಆಯ್ತು.
ನಿನ್ನೆ ಲೇಟಾಗಿ ಎದ್ದು ಕಾಲೇಜ್ಗೆ ಹೋಗಿಲ್ಲ, ನಿನ್ನೆದು ರಜಾ, ಇವತ್ತು, ನಾಳೆ, ನಾಡ್ದು, ಒಟ್ಟು 4 ದಿನ ರಜಾ ಆಯಿತು. 4 ದಿನ ಏನು ಮಾಡ್ತೀಯ ಮನೇಲಿ ಕೂತ್ಕೊಂಡು? ಎಷ್ಟೈತಮ್ಮ? ಮೊದಲೇ ಖಾಲಿ ಆಗಕ್ಕೆ ಮುಂಚೆ ಹೇಳು, ಖಾಲಿ ಆದ್ಮೇಲೆ ಹೇಳ್ಬೇಡ.
ಖಾಲಿ ಆಗ್ತೈತೆ. ಖಾಲಿ ಆಗ್ತೈತೆ ತಂಬ.
ಎಷ್ಟು ಏನು ಮಾಡ್ತೀಯ ಇವಾಗ?
ಏನೋ ಒಂದು ಮಾಡ್ತೀನಿ.
ಟೊಮಟೊ ಗೊಜ್ಜು.
ಹ್ಞೂ.
ಟೊಮೊಟೊ ಬಾತ್ ಮಾಡು.
ಅಲ್ಲಿ ಅಕ್ಕಿ ಕಾಯ್ತವಳು.
ಹಾಂ, ಟೊಮೊಟೊ ಗೊಜ್ಜು ಮಾಡು ಅವತ್ತ.
ಹ್ಞೂ, ನೀವಿಬ್ಬರಿಗೆ ಮಾಡ್ಕೊ ಸಾಕು, ನಾನು ಮೊಸರಲ್ಲಿ ತಿಂತೀನಿ ಆಯಿತಾ? ಟೊಮಟೊ ಗೊಜ್ಜು ಒಂದು ಸ್ವಲ್ಪ ಮಾಡು.
ಒಂಥರ ಮಾಡಲ್ಲ ಅವಳು.
ತರಾವರಿ ಮಾಡಲಿ ಬಿಡು, ನಿನ್ಗೆ ಯಾಕೆ?
ಒಂದೊಂದು ಸರ್ತಿ ಒಂದೊಂದು ಥರ ಮಾಡ್ತಾರೆ.
ಅವನಿಗೆ ಕೊಡಬೇಡ ಚಿಂಟು
ಏ.
ಏನ?
ಟೊಮಟೊ ಗೊಜ್ಜು.
ಒಂದು ಟೊಮೊಟೊ ಗೊಜ್ಜು ಮಾಡ್ತಿಲ್ಲ.
ಮತ್ತೇನು ಮಾಡ್ತೀಯ? ಸಾರಾ?
ನೀನು ಸುಮ್ಮನೆ ನಾನು
ನೀನು ಬೇಳೆ ಹಾಕ್ಬೇಡಮ್ಮ ತಾಯಿ, ಬೇಳೆ ಕಾಳು ಮುಟ್ಟದಿರ ಸಾರು ಮಾಡು.
ನಾನು ಏನು ಮಾಡ್ತಿಲ್ಲ.
ಎಷ್ಟು ಬೇಳೆ ಕಾಳು ಖಾಲಿ ಮಾಡ್ತಾಳೆ, ನನಗೆ ತರೋಕ್ಕಾಗಲ್ಲ. ಮೊದಲೇ ಇವಾಗ 250 ರೂಪಾಯಿ ಕೆಜಿ ಆಗೈತೆ. ಕಾಳೇನು ಹಾಕ್ದಿರಾನೇ ಸಾರು ಮಾಡು.
ಬೇಳೆ ತರೋದೇ ತಲೆನೋವು ಆಗೈತೆ ನನಗೆ. ಎಷ್ಟು ದುಡ್ಡಾಗೈತೆ, 250 ರೂಪಾಯಿ ಆಗೈತೆ. ಯಾವುದೇ ತಗೊಳಕ್ ಹೋದ್ರೂ 200 ರೂಪಾಯಿ ಮೇಲೆ. ಹೆಂಗೆ ತಗೊಂಬರ್ಲಿ ನಾನು? ಒಂದು 2-3 ಕೆಜಿ ತಂದರೂ ಸಾಲಲ್ಲ ಒಂದು ತಿಂಗಳಿಗೆ. ನೀನು ಟೊಮಟೊ ಗೊಜ್ಜು ಮಾಡ್ತಾಯಿ.
ಹ್ಞೂ, ಅದು ಆಡ್ಸೋದು.
ನಿಮ್ಮೊಬ್ಬರಿಗೆ. ನಾನು ಮೊಸರಲ್ಲಿ ತಿಂತೀನಿ. ನೀನೇನಾದರೂ ಎಕ್ಸ್ಪಿರಿಮೆಂಟ್ ಮಾಡಬೇಡ.
ನಂಗೆ ಗೊತ್ತು.
ನಿನಗೇನು ಗೊತ್ತು? ಗೊತ್ತು ನಿನಗೆ?
ಏನೂ ಗೊತ್ತಿಲ್ಲ.
ಮತ್ತೆ ಯಾಕೆ ಮಾಡ್ತಾ ಇದೀಯಾ? ಸಾಕು ಬಿಡು, ಖಾಲಿ ಆತೈತಿ ಈರುಳ್ಳಿ. ಈರುಳ್ಳಿ, ಟೊಮಟ ಏನು ತಗೊಂದಿರ ಸಾರು ಮಾಡು.
ನಾನು ಸಾರು ಮಾಡ್ತಿಲ್ಲ.
ಏನಾದರೂ ಒಂದು ಕಂಡಿಡಿ. ಏನು ಟೊಮೊಟೊ, ಈರುಳ್ಳಿ, ಕಾಳು, ಬೇಳೆ ಖಾಲಿ ಆಗದೆ ಇರೋ ಥರ ಮಾಡೋದನ್ನ.
ರಸಮ್ ಐತೆ.
ರಸಮ್ ಮಾಡೋಕ್ಕಾದ್ರೂ ಬೇಕಲ್ಲ ಏನಾದರೂ. ಯಾವುದು ಮನೇಲಿರೋದು ಒಂದು ಯೂಸ್ ಮಾಡಬಾರ್ದು, ಆ ಥರ ಸಾರು ಮಾಡೋದು ಕಂಡಿಡಿ.
ಮಾಡ್ತೀನಿ.
ಹೆಂಗೆ?
ನೀರಿಗೆ ಉಪ್ಪು ಖಾರ ಹಾಕ್ಬಿಟ್ಟು.
ವೆರಿ ಗುಡ್, ಅದನ್ನ ಮಾಡಿ. ಇವಾಗ ಬಿಡು, ಎಲ್ಲ ಎತ್ತಿಕ್ಕು. ನೀರ್ಗೆ ಉಪ್ಪು ಖಾರ ಹಾಕೊಂಡು ಅನ್ನ ತಿನ್ರಿ. ಹಾಂ, ತಿಂತ್ಯಾ?
ಹ್ಞೂ, ನೀನು ತಿನ್ನು.
ಮನೇಲಿರೋ ರೇಷನ್ ಎಲ್ಲ ಖಾಲಿ ಆಗಬಾರ್ದು, ಆ ಥರ ಅಡುಗೆ ಮಾಡೋದನ್ನ ಕಂಡಿಡಿ. ಹೆಂಗೋ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ಯಾ, ಏನಾದರೂ ನಿಂದೇ ಹೊಸದು ಕಂಡಿಡಿ. ಕಾಳು, ಬೇಳೆ, ತರಕಾರಿ, ಈರುಳ್ಳಿ, ಟೊಮಟೊ ಒಂದು ಖರ್ಚಾಗಬಾರ್ದು, ಆ ಥರ ಸಾರು ಮಾಡು. ಮಾಡ್ತೀಯಾ?
ಮಾಡ್ತೀನಿ.
ಏನು ಹೇಳು?
ನಾಳೆ ನೀರಿಗೆ ಉಪ್ಪು ಖಾರ ಹಾಕ್ಬಿಟ್ಟು.
ನೀನು ನಿಮ್ಮ ಅಣ್ಣ ತಿನ್ನೋದು, ಆಯಿತಾ? ಏನು ಬೆಳಿಗ್ಗೆನೆ ಬಾಯಾಗೆ ಕೊಚ ಪಿಚ ಅಂತ ಇದೆಯಾ?
ಬಾದಾಮಿ.
ಬಾದಾಮಿ ನೆನೆಸ್ದಿರ, ಸಿಪ್ಪೆ ತೆಗಿದಿರ ತಿನ್ನಬಾರ್ದು ಅಂತ ಹೇಳಿದೀನಿ ತಾನೇ?
ನೆನ್ಸ್ಕೊಳ್ಳೋರು ಯಾರೂ ಇಲ್ಲ, ಅದಕ್ಕೆ.
ನಿನಗೇನಾಗೈತೆ? ಕೈ ಇಲ್ವಾ, ಕಾಲಿಲ್ವಾ, ರಾತ್ರಿ ಹೊತ್ತು ನೆನ್ಸ್ಬಿಟ್ಟು ಮನೆ ಕಣಕ್ಕೆ? ಆ ಏಯ್, ಎದ್ ಬಾರೋ ಈಚೆ. ಅನ್ನ ಯಾವಾಗ ಆಗೋದು?
ಅನ್ನ ಅದು ಪಾಡಿಗೆ ಅದಾತೈತೆ.
ಎಷ್ಟು ಗಂಟೆ ಆತೈತೆ ಅನ್ನ ಆಗಕ್ಕೆ? ಹ್ಞೂ, ಎಷ್ಟು ಗಂಟೆ ಆತೈತೆ? ಏನೋ ಮಾಡ್ತಾಳಂತೆ, ಏನು ಎಕ್ಸ್ಪಿರಿಮೆಂಟ್ ಮಾಡ್ತಾಳೋ ಗೊತ್ತಿಲ್ಲ. ನಿನ್ನೆ ಪನ್ನೀರ್ ಹಾಕಿ, ಟೊಮಟೊ ಬಾತ್ಗೆ ಯಾರಾದರೂ ಪನ್ನೀರ್ ಹಾಕ್ತಾರ? ಪನ್ನೀರ್ ಹಾಕಿ ಎಕ್ಸ್ಪಿರಿಮೆಂಟ್ ಮಾಡಿದ್ಲು. ಇವಾಗ ಟೊಮಟೊ ಗೊಜ್ಜು ಮಾಡ್ತೀಯ, ಬೇಳೆ ಉಯ್ಯಕ್ಕೆ ತಾನೇ? ಹೆಸ್ರು ಬೇಳೆ ಹಾಕಕ್ಕ?
ನಾನು ಏನು ಮಾಡ್ತಿಲ್ಲ, ಸಾರೇ ಮಾಡ್ತಿಲ್ಲ.
ಟೊಮಟ ಗೊಜ್ಜು. ಅವಳಿಗೆ ಅದೊಂದೇ ಬರೋದು, ಟೊಮಟೊ ಗೊಜ್ಜು ಬಿಟ್ಟರೆ ಬೇಳೆ ಸಾರು.
ನಂದೇನೋ ಇವಾಗ ಸೀರೆಗೆ ಬ್ಲೌಸ್ ಹೊಲಿತಾರೆ. ಸೀರೆ ಆ ಟೈಮು ಕರೆಕ್ಟಾಗಿ ಸೀರೆ ಕೊಡಲಿಲ್ಲ ಅಂದರೆ ಅದು ಸೀರೆನೂ ಇಲ್ಲ, ಬೇರೆದು ಇವಾಗ ಹುಡುಕ್ಬೇಕು, ಅದೇ ತಲೆನೋವು.
ಅದ್ರಲ್ಲಿ ಯಾವುದಾದ್ರೂ ಹೊಲ್ಸಮ್ಮ ನಂಗೆ ಲಂಗ.
ಇದೊಂದು ಮೇಯ್ನ್ ಬೇಕಾಗಿರೋದು ಬೆಳಿಗ್ಗೆ ಧಾರೆಗೆ ಉಟ್ಕೊಳಕ್ಕೆ. ಇದರಲ್ಲಿ ಯಾರನ್ನ ಉಟ್ಕೊತೀಯ ನೀನು
ಉಟ್ಕೊಳೋದಲ್ಲ, ಲಂಗ ಹೊಲ್ಸು.
ಮತ್ತೆ? ಓಹೋ ಬಾ,
ಬಾ ಹತ್ತೀನಿ ಬಾ.
ನನ್ನ ಸೀರೆ ಒಳಗೆ ಲಂಗ ಹೊಲ್ಸ್ಬೇಕಂತೆ. ಲಂಗನ ಹೆಂಗೂ ಹೊಲ್ಸಿದ್ದೀನಲ್ಲ, ಅದನ್ನೇ ಹಾಕೋ.
ಹೆಂಗ್ ಹೊಲ್ಸ್ಬೇಕು? ಹಾಂ, ಹೆಂಗ್ ಹೊಲ್ಸ್ಬೇಕಂದ್ರೆ ಸಖತ್ತಾಗಿರ್ಬೇಕದು.
ನಾವು ಆಂಟಿಗೆ ಒಂದು ಬ್ಲೌಸ್ ಹೊಲಿಯೋಕ್ಕೆ ಟೈಮ್ ಇಲ್ಲ, ಲಂಗ ಬೇರೆ ಹೊಲಿತಾರ?
ನೋಡೋಕ್ಕೆ ಯಾವ ಥರ ಇರಬೇಕು ಗೊತ್ತಾ? ಗ್ರ್ಯಾಂಡಾಗಿರ್ಬೇಕು ಲಂಗ.
ಇವಾಗ ನಿಂದು ಬಟ್ಟೆ ಹೊಂಚೋದೇ ಇರೋದು ಇವಾಗ. ಯಪ್ಪ, ಏನಾದರೂ ಒಂದು ಫಂಕ್ಷನ್ ಬಂತು ಅಂದರೆ ಬಟ್ಟೆಗಳು ಹೊಂಚೋದೇ ದೊಡ್ಡ ಕಷ್ಟ. ನನಗಂತೂ ಹೊಸ ಸೀರೆನೇ ಇರಬೇಕು, ಬ್ಲೌಸ್ ಇರಬೇಕು. ಇಲ್ಲ ಅಂದರೆ ಹೋಗಕ್ಕೆ ಇಷ್ಟ ಆಗಲ್ಲ ನನಗೆ. ಮನೇಲಿದ್ದರೆ ಬೇಕಾದ್ರೆ ಅದು ಹೆಂಗೆ ಬೇಕಾದರೂ ಇರ್ತೀನಿ, ಆದರೆ ಏನಾದರೂ ಒಂದು ಫಂಕ್ಷನ್ಗೆ ಹೋಗಬೇಕು ಅಂದರೆ ಹೊಸ ಸೀರೆನೇ ಇರಬೇಕು ನನಗೆ. ಹೊಸ ಸೀರೆ, ಬ್ಲೌಸು ಎಲ್ಲ ಹೊಲ್ಸ್ಕೊಂಡೇ ಹೋಗ್ಬೇಕು ನಾನು. ಅದೇನೋ ನನಗೆ ಅದೊಂದು ಖುಷಿ. ಯಾಕೆ ಅಂದರೆ ಇವಾಗ ಒಬ್ಬರು ಮದುವೆಗೆ ಹೋಗಿರ್ತೀವಿ, ಅದರಲ್ಲಿ ಫೋಟೋ ತೆಗ್ದಿರ್ತೀವಿ, ಆ ಫೋಟೋದಲ್ಲೂ ಇದೇ ಸೀರೆ. ತಿರ್ಗಾ ಇನ್ನೊಂದು ಮದುವೆಗೆ ಹೋದಾಗ ತಿರ್ಗಾ ಇದೇ ಉಟ್ಕೊಂಡ್ರೆ ಅಲ್ಲೂ ಅದೇ ಸೀರೆ ಬರುತ್ತೆ ಫೋಟೋದಲ್ಲಿ. ಅದು ನನಗಿಷ್ಟ ಇಲ್ಲ. ಒಬ್ರೊಬ್ರ ಮದುವೆಯಲ್ಲೂ ಬೇರೆ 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 ಸೀರೆ ಇರಬೇಕು, ನನಗೆ ಅದು ತುಂಬ ಇಷ್ಟ.
ಹಂಗಂದ್ರೆ ನಾವು ಶ್ರೀಮಂತರಾಗಿರ್ಬೇಕು.
ಅದಕ್ಕೆ ಆಗು ನೀನು ಬೇಗ ಬೇಗ ಓದಿ, ದಿನ ಒಂದೊಂದು ಸೀರೆ ಉಟ್ಕೊಳೋ ಥರ ಮಾಡು.
ನಂದು ಲೇಟು, ಅವನದೈತೆ ಫಾಸ್ಟು.
ಇಲ್ಲಾಂದರೆ ನಾನು ಸೀರೆ ಉಟ್ಕೊಳೋದೇ ಇಲ್ಲ. ಮನೇಲಿದ್ದರೆ ಅಂದರೆ ಸೀರೆನೇ ಉಟ್ಕೊಳಲ್ಲ. ಯಾವಾಗಾದರೂ ಹಬ್ಬಕ್ಕೆ ಉಟ್ಕೊತಿದ್ದೆ, ಇವಾಗ ಅದು ಬಿಟ್ಬಿಟ್ಟಿದ್ದೀನಿ. ಹಬ್ಬದ ಟೈಮಲ್ಲೂ ಇವಾಗ ಉಟ್ಕೊಳಲ್ಲ, ಡ್ರೆಸ್ ಹಾಕ್ಕೊಂಬಿಡ್ತೀನಿ. ಮದುವೆಗಳು ಅಂತ ಅಂದಮೇಲೆ ಸೀರೆ ಕಂಪಲ್ಸರಿ ಇರಲೇಬೇಕು. ಅದಕ್ಕೆ ಇವಾಗ ಅವ್ರನ್ನ ಕೇಳಿದ್ದೀನಿ, ಒಂದಾದರೂ ಹೊಲ್ಕೊಡಿ ಮದುವೆಗೆ ಅಂತ. ಆಯಿತು ತಗೊಂಡು ಬಂದಿದ್ದಾರೆ. ಅದಕ್ಕೆ ಮೂರು ತಗೊಂಡಿದ್ದೀನಿ. ಈ ಮೂರು ಹೊಲಿತಾರ ಇಲ್ವಾ ಗೊತ್ತಿಲ್ಲ, ಕೊಟ್ಬಿಟ್ಟು ನೋಡಬೇಕು. ಅದರಲ್ಲಿ ಹೇಳ್ಬೇಕು, ಇದೊಂದು ಮಾತ್ರ ಹೊಲಿಲೇಬೇಕು, ಇನ್ನಿದ್ದಿದ್ದು ನಿಧಾನ ಆದರೂ ಪರವಾಗಿಲ್ಲ ಅಂತ ಹೇಳಿ ಕೊಡಬೇಕು. ಇವಾಗ ಹೆಂಗೋ ಬ್ಲೌಸ್ ಹೊಲ್ದ್ಬಿಟ್ರೆ ಒಂದು ಟೆನ್ಷನ್ ತಪ್ಪಿತು. ಒಂದು ದಿವ್ಸಕ್ಕಾಯಿತು, ಇನ್ನೊಂದು ದಿವಸಕ್ಕೆ. ಅದಕ್ಕೆ ನಾನು ಮೂರು ಸೀರೆ ಹೊಲಿಸ್ತಾ ಇರೋದು.
ಬಿಸಿ.
ಮೂರೂ ಬ್ಲೌಸ್ ಹೊಲ್ ಕೊಟ್ಬಿಟ್ರೆ ಇಲ್ಲಿಂದ ಹೋಗಕ್ಕೊಂದು, ಇಲ್ಲಿಂದ ಹೋಗಕ್ಕೆ ಬೇಡ, ಬಿಸಿಲು ಜಾಸ್ತಿ.
ಡ್ರೆಸ್ ಬೇರೆ ತಗೊಬೇಕಲ್ಲ ಚಿಂಟು, ಡ್ರೆಸ್ಸೂ ತಗೊಬೇಕು ಇವಾಗ. ಯಾವ ಡ್ರೆಸ್ ತಗೊಳೋದು? ಇಲ್ಲಿಂದ ಹೋಗೋಕ್ಕೊಂದು, ರಿಸೆಪ್ಷನ್ಗೊಂದು, ಆಮೇಲೆ ಧಾರೆಗೊಂದು, ತಿರ್ಗಾ ಆ ಕಡೆಯಿಂದ ಬರೋಕ್ಕೆ ಒಂದು, ಒಂದೆರಡು ಜೊತೆ ಡ್ರೆಸ್ಸು, ಒಂದು ಮೂರು ಸ್ಯಾರಿ ತಗೊಬೇಕು. ಅದಕ್ಕೋಸ್ಕರ ಮೂರು ಸ್ಯಾರಿ ಹೊಲಿಸ್ತಾ ಇದ್ದೀನಿ. ಮೂರು ಹೊಲ್ಕೊಟ್ರೆ ಟೆನ್ಷನ್ ಇರಲ್ಲ. ಒಂದೇ ಒಂದು ಹೊಲ್ಕೊಟ್ರೆ ಮತ್ತೆ ಎರಡು ಸೀರೆ ಇವಾಗ ಹುಡುಕ್ಬೇಕು. ಯಾವಾಗೋ ತುಂಬ ವರ್ಷಗಳ ಮುಂಚೆ ಉಟ್ಕೊಂಡಿರ್ತೀನಲ್ಲ, ಆ ಸೀರೆ ತೆಗಿಬೇಕು. ಆವಾಗ ತುಂಬ ಅದು ಗೊತ್ತಾಗಲ್ಲ. ಯಾಕೆಂದರೆ ಆಗಲೇ 3, 4, 5, 6 ವರ್ಷ ಆಗ್ಬಿಟ್ಟಿರುತ್ತಲ್ಲ ಅದು ಉಟ್ಕೊಂಡು. ಅದನ್ನ ಇವಾಗ ತೆಗೆದ್ರೆ ಗೊತ್ತಾಗಲ್ಲ ಯಾರು ಹಳೆ ಸೀರೆ ಅಂತ. ಆ ಥರ ಮಾಡ್ಬೇಕು ಫ್ರೆಂಡ್ಸ್. ಇವಾಗ ನಮ್ಮನೆ ಹತ್ರನೇ ಇರೋದು ಅವ್ರದ್ದು ಮನೆ. ಮನೆಯಲ್ಲೇ ಹೋಗಿ ಕೊಡ್ತೀನಿ, ಮನೆಯಲ್ಲೇ ಹೊಲಿಯೋದು ಅವರು. ಓಕೆ ಫ್ರೆಂಡ್ಸ್, ನಾನು ಸೀರೆ ಕೊಟ್ಬಿಟ್ಟು ಬಂದಾಮೇಲೆ ನಿಮಗೆ ಸಿಗ್ತೀನಿ.
ತಿರುಗಿಸು.
ನೋಡಿ ಫ್ರೆಂಡ್ಸ್, ಬರೋವಾಗ ಇವತ್ತು ಕೊತ್ತಂಬರಿ ಸೊಪ್ಪು ತಗೊಂಬಂದೆ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಆಗೋಗಿತ್ತು. ಆಮೇಲೆ ಸಾಂಬಾರಿಗೆ ಮೊಳಕೆ ಕಾಳು ತಂದಿದ್ದೀನಿ. ಹುಳ್ಳಿಕಾಳು ಮತ್ತು ಕಡಲೆಕಾಳು ಮೊಳಕೆ ಕಾಳು ತಂದಿದ್ದೀನಿ. ಆಲೂಗಡ್ಡೆ ತಂದಿದ್ದೀನಿ. ಮಸಾಲೆ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎಲ್ಲ ಇರಲಿಲ್ಲ, ಅದಕ್ಕೆ ಟೊಮೊಟೊ ತಗೊಂಡು, ಕೊತ್ತಂಬರಿ, ಮೊಳಕೆ ಕಾಳು, ಆಲೂಗಡ್ಡೆ ಎಲ್ಲ ತಗೊಂಡು, ಸ್ವಲ್ಪ ತಿಂಡಿ ತಗೊಂಡು, ಇದು ನೋಡಿ ಇದೆಲ್ಲ ತಿಂಡಿ ಅದು ಇದು ಏನೇನೋ ತಗೊಂಡು ಬಂದಿದ್ದಿವತ್ತು ಅಲ್ವಾ ಚಿಂಟು? Hello hello baby. ಏನೇನೋ ತಗೊಂಡು ಬಂದಿತ್ತು ಫ್ರೆಂಡ್ಸ್ ಇವತ್ತು. ಮಸಾಲೆ ದೋಸೆ ತಗೊಂಡು ಬಂದೆ ಇವತ್ತು. ಮಸಾಲೆ ದೋಸೆ ಮತ್ತು ಸೆಟ್ ದೋಸೆ ಎರಡು ತಗೊಂಬಂದೆ. ತುಂಬ ದಿವಸ ಆಗಿತ್ತು ಮಸಾಲೆ ದೋಸೆ ತಿಂದು, ಅದಕ್ಕೆ ಇವತ್ತು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಖಾಲಿಯಾಗಿತ್ತು. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಎಲ್ಲ ತಗೊಂಡು ಬರುವಾಗ ಹಂಗೆ ಮಸಾಲೆ ದೋಸೆ ತಗೊಂಡು ಬಂದೆ. ಮಸಾಲೆ ದೋಸೆ ನನಗೆ, ನನ್ನ ಮಕ್ಕಳಿಗೆ ಮಸಾಲೆ ದೋಸೆ, ನಮ್ಮ ಯಜಮಾನ್ರಿಗೆ ಸೆಟ್ ದೋಸೆ ತಗೊಂಡು ಬಂದು ತಿಂದ್ಬಿಟ್ಟು ಇವಾಗ ಮಲ್ಕೊಂಡಿದ್ದೀನಿ. ಟೈಮ್ ಬಂದು ಇವಾಗ 5:30 ಆಗಿದೆ. ರಾತ್ರಿಗೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಯಿತು ಮೊಳಕೆ ಕಾಳು, ಹಿಂದಿಂದೆ ಹಿಂದಿಂದೆನೇ ತರ್ತಾನೆ ಇರ್ತೀನಿ. ಅದಕ್ಕೆ ಸ್ವಲ್ಪ ಮಧ್ಯೆ ಗ್ಯಾಪ್ ಕೊಟ್ಟಿದ್ದೆ.
ಇವಾಗ ತುಂಬ ಬಿಸಿಲಲ್ವಾ, ಆ ಹುಳ್ಳಿಕಾಳು ತಿಂದರೆ ಹೀಟಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ, ತಂದಿರಲಿಲ್ಲ. ಇವಾಗ ತಗೊಂಡ್ಬಂದಿದ್ದೀನಿ. ಹಂಗೂ 3 ಪ್ಯಾಕೆಟು ಹುಳ್ಳಿಕಾಳು ತಂದಿದ್ದೀನಿ, 2 ಪ್ಯಾಕೆಟು ಕಡಲೆಕಾಳು ತಂದಿದ್ದೀನಿ. ಅದೂ ಆಲೂಗಡ್ಡೆ ಹಾಕಿ ಮಸಾಲೆ ಎಲ್ಲ ರುಬ್ಬಾಕಿ ಮಾಡಿದ್ರೆ ಮುದ್ದೆ ತಿನ್ನೋಕೆ ಚೆನ್ನಾಗಿರುತ್ತೆ. ಆಗಲೇ ಮುದ್ದೆ ಮಾಡಿ ಒಂದು ವಾರ ಆಯಿತು. ಹಸಿಟ್ಟು ಖಾಲಿಯಾಗಿ ನನ್ನ ಮಗನಿಗೆ ಹಾಕಿಸ್ಕೊಂಬ ಅಂತ ಹೇಳಿ ಹೇಳಿ ಅವನು ಹೋಗೇ ಇರಲಿಲ್ಲ. ಇವಾಗ ನಿನ್ನೆ ಹಾಕ್ಸ್ಕೊಂಬಂದು ಜರಡೆ ಮಾಡಿ ಇಟ್ಟಿದ್ದಾನೆ. ಅದಕ್ಕೆ ಇವತ್ತು ಮುದ್ದೆ ತಿನ್ನೋಣ ಅಂತ ಹೇಳ್ಬಿಟ್ಟು ಮೊಳಕೆ ಕಾಳು ಸಾರು ಮಾಡಿ ಮುದ್ದೆ ಮಾಡ್ಕೊಂಡು ತಿನ್ನೋಣ ಅಂತ ತಂದಿದ್ದೀನಿ. ಇವಾಗ ಬೆಳಗ್ಗೆ ನನ್ನ ಮಗಳು ಟೊಮೊಟೊ ಬಾತ್ ಮಾಡಿದ್ಲು. ಮಧ್ಯಾಹ್ನಕ್ಕೆ ಮಸಾಲೆ ದೋಸೆ ತಂದು ತಿಂದಿದ್ದಾಯಿತು. ರಾತ್ರಿಗೆ ಮೊಳಕೆ ಕಾಳು ಸಾರು ಮಾಡಿ ತಿನ್ನೋದು ಅಷ್ಟೇ ಅಲ್ವಾ ಚಿಂಟ? ಹಾಂ, ಮತ್ತಿನ್ನೇನು ಇನ್ನೇನು ತಿನ್ನೋದು?
ಅದು ಅನ್ನ ಸಾರು.
ಅನ್ನ ಸಾರು ಹಿಟ್ಟು ತಿನ್ನೋದು ಇವತ್ತು. ಅಲ್ಲೇ ಎಷ್ಟು ದಿನ ಆಯ್ತು ಹಿಟ್ಟು ತಿಂದು. ಮುದ್ದೆ ತಿಂದಿರ ಒಂದು ವಾರ ಮೇಲಾಯಿತು. ಇವತ್ತೆಲ್ಲರಿಗೂ ಮುದ್ದೆನೆ ಅಂದರೆ ನನ್ನ ಮಗ ಅಲ್ವೇ ಅಂತವನೆ. ಇವತ್ತೆಲ್ಲರಿಗೂ ಮುದ್ದೆನೆ, ಮೊಳಕೆ ಕಾಳು ಸಾರು ಮಾಡಿ ಮುದ್ದೆ ಮಾಡಿ ತಿಂತಾ ಇರೋದೆ ಅಲ್ವಾ? ದೋಸೆ ತಿಂದು ಸಾಕಾಗಿ ಮಲ್ಕೊಂಡ್ಬಿಟ್ಟು ತಿಂಡಿ ತಗೊಂಡು ಬಂದೆ. ಅದೇನೇನೋ ತಂದೆ ಫ್ರೆಂಡ್ಸ್, ಕಡಲೆ ಬೀಜ, ಕಜ್ಜಾಯ, ಆಮೇಲೆ ಅದೇನೋ ಚಿಪ್ಸು ಬೋಟಿ ಅಂತೆಲ್ಲ ತಂದೆ. ಅದು ನೋಡೋಕ್ಕೆ ಖಾರವಾಗಿ ಐತೆ ಅಂತ ಹೇಳಿ ತಗೊಂಡೆ. ತಿಂದು ನೋಡಿದ್ರೆ ಬರೀ ಸ್ವೀಟು. ಅಯ್ಯೋ ಛೇ, ಏನು ಈ ಥರ ತಂದ್ಬಿಟ್ಟೆ ಅಂತ ಹೇಳ್ಬಿಟ್ಟು ಅವರೇ ಮಕ್ಕಳು ತಿಂತಾರೆ ಅಂತ ಸುಮ್ಮನೆ ಅದೇ. ಇವತ್ತು ಫುಲ್ಲು ಶಾಪಿಂಗು, ಇತ್ತ ಕಡೆ ತರಕಾರಿಗೆ, ಇತ್ತ ಕಡೆ ತಿಂಡಿಗೆ, ಇತ್ತ ಕಡೆ ಮಸಾಲೆ ದೋಸೆಗೆ.
ಇದನ್ನ ಯಾರು ಶಾಪಿಂಗ್ ಅನ್ನಲ್ಲ.
ಇನ್ನೇನಂತಾರೆ ಹೇಳು, ಹೇಳಂಗಾರೆ ನಿಂಗೆ ಗೊತ್ತಿದ್ರೆ ಹೇಳು. ಯಾವಾಗಲೂ ಶಾಪಿಂಗ್ ಅಲ್ಲ ಶಾಪಿಂಗ್ ಅಲ್ಲ ಅಂತಾಳೆ. ಶಾಪಿಂಗ್ ಅನ್ನೋದೇ ನಾವೇನಾದರೂ ಆಚೆ ಹೋಗಿ ತರೋದೇ ಶಾಪಿಂಗ್ ತಾನೇ.
ಒಂದು ಮಾಲ್ಗೆ ಹೋಗಿ ಎಲ್ಲ
ಹಾಂ, ಮಾಲ್ಗೋಗಿ ಏನು ತತ್ಯ ಮಾಲಲ್ಲಿ?
ಮಾಲ್ಗೆ ಹೋಗಿ ಸುತ್ತಾಡ್ಕೊಂಡು
ದೊಡ್ಡ ಮಾಲ್ಗೆ ಹೋದರೂ ಅಲ್ಲೂ ತರಕಾರಿ ಅದು ಇದು ರೇಷನ್ ಇರುತ್ತೆ. ಚಿಕ್ಕ ಅಂಗಡಿಗೆ ಹೋದರೂ ಅದೇ ಇರುತ್ತೆ. ಚಿಕ್ಕ ಅಂಗಡಿಗೆ ಹೋದರೆ ಶಾಪಿಂಗ್ ಅಲ್ಲ, ಮಾಲ್ಗೆ ಹೋದರೆ ಮಾತ್ರ ಶಾಪಿಂಗ್ ಅಂತೆ ನನ್ನ ಮಗಳಿಗೆ.
1,000ದ್ದು 1,000 ಬಟ್ಟೆ ತಗೊಂಡು ಎಲ್ಲ ಮಾಡ್ಕೊಂಡು ಆಮೇಲೆ.
ಇವತ್ತೇನಾಯಿತು ಗೊತ್ತಾ ಫ್ರೆಂಡ್ಸ್, ಬ್ಲೌಸ್ ಹೊಲ್ಸಕ್ಕೆ ಕೊಡೋಕ್ಕೆ ಸೀರೆ ಎಲ್ಲ ತಗೊಂಡೋಗಿ ಕೊಟ್ಟರೆ ಅಳತೆ ಬ್ಲೌಸೇ ತಗೊಂಡೋಗಿಲ್ಲ. ಅಳತೆನೇ ತಗೊಂಡೋಗಿಲ್ಲ ನಾನು, ಅಳತೆ ಬ್ಲೌಸೇ ತಗೊಂಡೋಗಿಲ್ಲ. ಅದನ್ನೇ ಬಿಟ್ಬಿಟ್ಟು ಸೀರೆ ತಗೊಂಡೋಗಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನಾನು ಅವ್ರ ಹತ್ರ ಈ ಥರ ಹೊಲೀರಿ, ಆ ಥರ ಹೊಲೀರಿ, ಹಿಂಗೆ ಹೊಲೀರಿ, ಹಂಗೆ ಹೊಲೀರಿ ಅಂತೆಲ್ಲ ಹೇಳ್ತಾ ಇದ್ದೀನಿ.
ಎಲ್ಲ ಹೇಳಾದ್ಮೇಲೆ ಅವರು ಅಳತೆ ಬ್ಲೌಸ್ ಎಲ್ಲಿ ಅಂತ ಕೇಳಿದ್ರೆ ಅಳತೆ ಬ್ಲೌಸೇ ತಗೊಂಡೋಗಿಲ್ಲ. ಅಯ್ಯೋ ಸರಿ, ನಾಳೆ ತಗೊಂಬಂದು ಕೊಡ್ತೀನಿ ಅಂತ ಹೇಳಿ ಸುಮ್ಮನೆ ಆದೆ ನಾನು. ಈ ಥರ ಆಯಿತು ಇವತ್ತು. ಬ್ಲೌಸ್ ಹೊಲಿಯಕ್ಕೆ ಕೊಟ್ಟರು ಅಳತೆ ಬ್ಲೌಸ್ ಕೊಡೋಕ್ಕಾಗಿಲ್ಲ, ಆ ಥರ ಆಯಿತು. ಹಂಗೂ ಅವರು ಮೂರೂ ಹೊಲಿಯೋಕ್ಕಾಗಲ್ಲ, ಒಂದು ಫಸ್ಟ್ ಯಾವ್ದು ಬೇಕೋ ಅದು ಹೊಲಿತೀನಿ, ಟೈಮ್ ಇದ್ದರೆ ಇನ್ನೊಂದು ಹೊಲಿತೀನಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಎಷ್ಟು ಹೊಲಿತಾರೆ ಅಂತ.
ನಮಗೊಂದಿಷ್ಟ ಬಟ್ಟೆ.
ಹೋಗೆ ಇವಳೊಬ್ಳು ನನಗೊಂಚ್ತಾ ಬಟ್ಟೆ ನನಗೊಂಚ್ತಾ ಬಟ್ಟೆ ಅಂತೆ.
ನನಗಲ್ಲ, ನಮಗೆ.
ನಿಮಗೇನು, ನಿಮ್ಮ ಹತ್ರ ಇರೋದೇ ಹಾಕ್ಕೊಳ್ರಿ.
ನಮ್ಮಿಬ್ಬರು ಮನುಷ್ಯರಿದ್ದೀವಿ ಇಲ್ಲಿ.
ಇಬ್ಬರು ಮನುಷ್ಯರು ಇದ್ದಾರಂತ ಇಲ್ಲಿ. ನನಗೇನೋ ನಾನು ಒಬ್ಬಳೇ ಕಾಣಿಸ್ತಾ ಇರೋದು ಇಲ್ಲಿ. ಇಲ್ಲಿ ನಾನು ಒಬ್ಬಳೇ ಕಾಣ್ತಾ ಇರೋದು, ಅದಕ್ಕೆ ನನಗೆ ಮಾತ್ರ ಸೀರೆಗೆ ಕೊಟ್ಟಿದ್ದೀನಿ.
ನಾವು ಕಿತ್ತೋಗಿರೋ ಬಟ್ಟೆ.
ಒಳ್ಳೆ ಡಿಸೈನ್ನ ಕಳಿಸಿದ್ದೀನಿ ಅವ್ರಿಗೆ, ವಾಟ್ಸಪ್ ಮಾಡಿದ್ದೀನಿ ಈ ಥರ ಹೊಲೀರಿ ಅಂತ. ನೋಡ್ಬೇಕು ಹಂಗೆ ಹೊಲಿತಾರೋ ಇಲ್ವೋ ಗೊತ್ತಿಲ್ಲ.
ನೀನು ಚೆನ್ನಾಗಿರೋ
ಇನ್ನು ಎರಡು ಸೀರೆಗೆ ಏನೂ ಹೇಳಿಲ್ಲ, ಹೇಳೋಕ್ಕೆ ಟೈಮ್ ಇಲ್ಲ ನನಗೆ.
ನೀನು
ಅದಕ್ಕೆ ನಾಳೆ ಹೋಗಿ ಹೇಳ್ಬೇಕು, ಅಳತೆ ಬ್ಲೌಸ್ ಕೊಡೋಕೆ ಹೋದಾಗ ಹೇಳ್ಬೇಕು ಯಾವ ಥರ ಡಿಸೈನ್ ಬೇಕು ಅಂತ.
ನೀನು ಚೆನ್ನಾಗಿರೋ ಸೀರೆ ಉಟ್ಕೊಂಡು ಬಾ, ನಾವಿಬ್ಬರು
ಇವತ್ತು ಬೆಳಗ್ಗೆ ನನ್ನ ಮಗಳು ಟೊಮೆಟೊ ಬಾತ್ ಮಾಡಿದ್ಲಾ, ನಾನು ಮೊಸರನ್ನ ಉಪ್ಪಿನಕಾಯಿ ತಿಂದೆ. ಮೊಸರು ಹಾಕಿದ್ದೆ ನಿನ್ನೆ, ಮೊಸರನ್ನ ತಿನ್ನಬೇಕು ಅನಿಸ್ತಾ ಮೊಸರನ್ನ ಉಪ್ಪಿನಕಾಯಿ ತಿಂದ್ಬಿಟ್ಟೆ ನಾನು.
ನಾವಿಬ್ಬರು ಕಾಲು ಕಿತ್ತೋಗಿರೋ ಪ್ಯಾಂಟು, ಕೈ ಕಿತ್ತೋಗಿರೋ ಶರ್ಟು.
ಕಾಲು ಕಿತ್ತೋಗಿರೋ ಪ್ಯಾಂಟ್ ಅಂತೆ, ಕೈ ಕಿತ್ತೋಗಿರೋ ಶರ್ಟ್ ಇಕ್ಕಂತಾಳಂತೆ. ಓಕೆ, ನಿನಗೆ ಅದೇ ಇಷ್ಟ ಆದರೆ ಇಕ್ಕೋ.
ಇಬ್ಬರು ಕಿತ್ತೋಗಿರೋದು.
ಅದೇ ಇಷ್ಟ ಇರೋರು ಅದೇ ಇಕ್ಕೊಬೇಕಲ್ವಾ ಫ್ರೆಂಡ್ಸ್?
ಹೇಳೋದು ನೋಡಿ ಹೆಂಗೆ ಹೇಳ್ತೀಯ.
ಮಸಾಲೆ ದೋಸೆ ತಗೊಂಬಂದ, ಅದು ತಿಂದರೆ ಹೊಟ್ಟೆನೇ ತುಂಬಿಲ್ಲ ನನಗೆ.
ಉಗಿಬೇಕಾಗಿರೋದು ಮಸಾಲೆ ದೋಸೆ ಯಾರು ಕೇಳ್ದವ್ರನ್ನ.
ಮಸಾಲೆ ದೋಸೆ ತಿನ್ನಬೇಕು, ಮಸಾಲೆ ದೋಸೆ ಅಂತ ಎಷ್ಟೊಂದು ದಿವಸದಿಂದ ಅಂದ್ಕೊಂಡು ಅಂದ್ಕೊಂಡು ತಗೊಂಡು ಬಂದರೆ ಅದನ್ನು ತಿಂದರೆ ಹೊಟ್ಟೆನೇ ತುಂಬಲಿಲ್ಲ. ಅದ್ರ ಬದಲು ಸೆಟ್ ದೋಸೆ ತಗೊಂಡಿದ್ರೆ ಹೊಟ್ಟೆ ತುಂಬ್ತಾಯಿತ್ತು, ಅದರಲ್ಲಿ 3 ದೋಸೆ ಬರ್ತಾಯಿತ್ತು. ಆಮೇಲೆ ನಮ್ಮ ಯಜಮಾನ್ರಿಗೆ ತಂದಿದ್ದೆ ಸೆಟ್ ದೋಸೆ ಒಂದು ಪ್ಲೇಟು. ನನಗೆ ನನ್ನ ಮಕ್ಕಳಿಗೆ ಮಸಾಲೆ ದೋಸೆ ಇತ್ತಲ್ಲ, ನನಗೆ ಹೊಟ್ಟೆನೇ ತುಂಬಿಲ್ಲ. ಆಮೇಲೆ ನಮ್ಮ ಯಜಮಾನ್ರೇ ಸೆಟ್ ದೋಸೆ ತಿನ್ಸಿದ್ರು ನನಗೆ. ಹೆಂಗೆ
ಕಣ್ಣು ಸಾಕಾಗಲಿಲ್ಲ.
ನಾನು ಹೊಟ್ಟೆ ತುಂಬಿಲ್ಲ ಅಂದಿದ್ದಕ್ಕೆ ಅವ್ರು ತಿಂತಾ ಇದ್ದವರು ಒಂದು ದೋಸೆ ನನಗೆ ತಿನ್ಸಿದ್ರು.
ಕಣ್ಣು ಸಾಕಾಗಲಿಲ್ಲ ನೋಡು.
ಯಾಕೆ ನಿನಗೆ ಹೊಟ್ಟೆ ಉರಿನಾ?
ಹಂಗೆ ಹೇಳ್ತಿದ್ದೆ.
ಅಪ್ಪ ನನಗೆ ತಿನ್ನಿಸ್ತು ಅಂತ.
ಏನು ತಿನ್ಸೇ ಇಲ್ಲ ಅನ್ನಂಗೆ.
ತಿನ್ಸ್ಲಿ ಬಿಡು, ನಿಂಗೆ ಯಾಕೆ? ನಿನಗೂ ತಿನ್ಸಕ್ಕೆ ಬಂತು, ನೀನು ಬೇಡ ಅಂದಲ್ಲ. ತಿನ್ಬಿಟ್ಟು ಇವಾಗ ಮಲ್ಕೊಂಡು ಉಳ್ಳಾಡ್ತಾ ಇದ್ದೀನಿ. ಬಾಳೆಹಣ್ಣು ಒಂದು ತಿಂದೆ, ಇವಾಗ ಇನ್ನೊಂದು ಬಾಳೆಹಣ್ಣು ಇಕ್ಕೊಂಡಿದ್ದೀನಿ, ಇದನ್ನು ತಿಂತೀನಿ.
ಉಳ್ಳಾಡ್ತಿಲ್ಲ ನೀನು, ಫೋನ್ ನೋಡ್ತಿದ್ದೆ.
ಉಳ್ಳಾಡ್ತಾ ಇದ್ದೀನಿ ಫ್ರೆಂಡ್ಸ್, ಸ್ವಲ್ಪ ರೆಸ್ಟ್ ಮಾಡೋಣ. ನಿದ್ದೆ ಬೇರೆ ಬರ್ತೈತೆ, ಆಚೆಗಡೆ ಮಳೆ ಹುಯ್ತೈತೆ.
ಉಯ್ತಿಲ್ಲ, ನಿಂತೋಗೈತೆ.
ಒಯ್ದ್ಬಿಟ್ಟು ನಿಂತೋಯ್ತು. ಸಾಂಬಾರು ಇವಾಗ ತಾನೇ ತಿಂದಿದ್ದೀವಲ್ಲ ಲೇಟಾಗಿ, ಅದಕ್ಕೆ ಸಾಂಬಾರು ನಿಧಾನಕ್ಕೆ ಮಾಡೋಣ ಅಂತ ಮಲ್ಕೊಂಡಿದ್ದೀನಿ ನಾನು. ಓಕೆನಾ? ಓಕೆ ಅಂತ ಹೇಳು, ಸ್ಟಾಪ್ ಮಾಡ್ತೀನಿ.
ಓಕೆ.
ಇವಳು ಕೊತ್ತಂಬರಿ ಸೊಪ್ಪು ಸೋಸ ಹುಟ್ಟು ನೋಡಿ, ಬರೀ ಎಲೆ ಎಲೆ ಕೀಳ್ತಾಳೆ. ಯಾವತ್ತೋ ಒಂದಿನ ಬಲ್ತೋಗಿರೋದ್ರಲ್ಲಿ ಎಲೆ ಕಿತ್ಕೊ ಅಂತ ಹೇಳಿದರೆ, ಎಳೆ ಕಡ್ಡಿ ಇದ್ರು ಎಲೆ ಎಲ್ಲ ಕಿತ್ಕೊಂಡು ಎಳೆ ಕಡ್ಡಿನೆಲ್ಲ ಈ ಥರ ಬಿಸಾಕೋದು.
ನಂಗೆ ತೋರಿಸ್ಲಿಲ್ಲ ಯಾವ್ದು.
ಈ ಥರ ಇವಾಗ ಹೇಳ್ಕೊಟ್ಟಿದ್ದೀನಲ್ಲ, ಆ ಥರ ಮಾಡು.
ಇದ್ರಲ್ಲಿ ಯಾವ್ದು ಬಲ್ತೋಗಿರೋದಂತ ನಂಗೆ ಗೊತ್ತಿಲ್ಲ ನನಗೆ.
ನಾನು ಹೆಂಗೆ ಹೇಳ್ದೆ ಸೋಸಕ್ಕೆ, ಅದೇ ಥರ ಸೋಸು. ಸೋಸಿ ಎಲ್ಲ ನೀಟಾಗಿ ಲೈನುಗೆ ಇಕ್ಬೇಕು. ಈ ಥರ ಕಚಾಪಿಚ್ಚಿ ಕಲಸಿರೋ ಥರ, ಅನ್ನ ಕಲಸಿರೋ ಥರ ಮಾಡಿದ್ಯಾ?
ಕೊತ್ತಂಬರಿ ಸೊಪ್ಪು ತಾಂಬ ಅಂದ್ರೆ ಇಡೀ ಅಂಗಡಿನೇ ತಾಂಬ ಅಂತ.
ಹಾಂ, ಮತ್ತೆ ಹಗಲಗಲ ಅಂಗಡಿಗೆ ಹೋಗ್ತಾರ? ಒಂದು ಸತಿ ತಗೊಂಬಂದು ಫ್ರಿಜ್ಜಲ್ಲಿ ಇಕ್ಕೊಬೇಕು, ಖಾಲಿ ಆಗೋ ತನಕ ಹೋಗ್ಬಾರ್ದು ಅಂಗಡಿಗೆ. 10-10 ರೂಪಾಯಿಗೆ ತಂದು ತಂದು ಮೂರು ಸತಿ ಅಂಗಡಿಗೆ ಹೋಗ್ಬೇಕಾ ನಿನಗೆ? ಏನೇ? ಹಲೋ ಸುಬ್ಬಲಕ್ಷ್ಮಿ.
ನಾನು ಅಂಗಡಿಗೆ ಹೋಗಲ್ಲ.
ಸುಬ್ಬು.
ನಾನು ಹೋಗಲ್ವಲ್ಲ.
ಸುಬ್ಬಮ್ಮ. ನೀನು ಹೋಗಲ್ಲ, ನಾನು ತಾನೇ ಹೋಗೋದು. ಅದಕ್ಕೆ ತರೋದು ಒಂದೇ ಸತಿ. ನಾನು ಇಷ್ಟು ಒಂದು ಕಟ್ ಫುಲ್ ತಂದಿದ್ದೀನಿ ಫ್ರೆಂಡ್ಸ್. ಆ ಒಂದು ಕಟ್ಟನ್ನ ಸೋಸಕ್ಕೆ ತಟ್ಟಾಡ್ತಾವಳೆ. ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ಸೋಸಕ್ಕೆ ಶಕ್ತಿ ಇಲ್ವಾ ನಿನಗೆ? ಹಾಂ, ಇನ್ನೇನೈತೆ ನಿನಗೆ?
ಬರ್ತೈತೆ.
ತಿನ್ನಕ್ಕೈತಾ ಟೈಮು? ಸೋಸಕ್ಕಿಲ್ಲ. ಹೋಗೆಲ್ಲ ದನಕಾಯಿ.
ದನ ತಂದು ಕೊಟ್ಟರೆ ಕಾಯ್ತೀನಿ.
ತಂದು ಕೊಟ್ಟರೆ ಕಾಯ್ತೀಯಾ?
ಹೌದು.
ಸರಿ ಬಿಡು ಹಂಗಾರೆ. ಹೆಂಗೋ ಬ್ಲೌಸ್ ಹೊಲ್ಸ್ತೀವಲ್ಲ, ಅವ್ರ ಮನೆಗೆ ದನ ಐತೆ, ಹೋಗ್ ಕಾಯಿ. ಹೆಂಗೋ ಯಾರು ಇಲ್ವಂತೆ ಕಾಯೋರು. ಆಯ್ತಾ?
ಬೇರೆಯವ್ರ ದನ ಕಾಯಲ್ಲ, ನನ್ನ ದನ ಕಾಯ್ತೀನಿ.
ನಾನು ಬ್ಲೌಸ್ ಹೊಲ್ಸ್ತೀನಲ್ಲ, ಅವ್ರ ಮನೇಲಿ ಹಸು ಇದೆ ಫ್ರೆಂಡ್ಸ್.
ಕಾಣಿಸ್ತೈತೆ ಮುಖ.
ನಾನು ಬ್ಲೌಸ್ ಹೊಲ್ಸ್ತೀನಲ್ಲ, ಅವ್ರ ಮನೇಲಿ ಹಸು ಇದೆ ಫ್ರೆಂಡ್ಸ್.
ಏನು ಕಾಣಿಸ್ತಿಲ್ಲ, ಬೆಡ್ಶೀಟ್ ಬಿಟ್ರೆ.
ಹಸು ಐತೆ. ಹಸು ಐತೆ ಫ್ರೆಂಡ್ಸ್, ಹಸು.
ಬೆಡ್ಶೀಟ್ ಬಿಟ್ರೆ.
ನೀನೇನು ನನಗೆ ಹೇಳ್ಬೇಡ.
ನಿಜ, ಬೆಡ್ಶೀಟ್ ಬಿಟ್ರೆ ಏನು ಕಾಣಿಸ್ತಿಲ್ಲ.
ನಾನು
ಒಂಚೂರು ಮ್ಯಾಲ್ಕೆತ್ತು. ಹ್ಞೂ.
ಆಹಾ, ಎಲ್ಲ ತಪ್ಪು ತಪ್ಪು ಹೇಳ್ಕೊಡ್ತಾಳೆ. ನನ್ನ ಮುಖ ಕಾಣಿಸ್ಬಾರ್ದು, ಈ ಗೋಡೆ ಕಾಣ್ಲಿ ಅಂತ ನನಗೆಲ್ಲ ಗೊತ್ತು.
ಒಂಚೂರು ಹಿಂಗ್ ಕ್ರಾಸ್ ಮಾಡು.
ಹೇಳಿ ಇವಾಗ.
ನಾನು ಕಾಣಿಸ್ತಾ ಇದ್ದೀನಿ.
ಎಲ್ಲ ತಪ್ಪು ತಪ್ಪು ಹೇಳ್ಕೊಡ್ತಾಳೆ, ನಾನು ಕಾಣಬಾರ್ದು, ಈ ಗೋಡೆ ಕಾಣಲಿ ಅಂತ. ನನಗೇನು ಗೊತ್ತಾಗಲ್ವಾ ಕ್ಯಾಮ್ರಾ ಎಲ್ಲೈತೆ ಅಂತ? ನಾನು ಬ್ಲೌಸ್ ಹೊಲ್ಸೋವ್ರ ಮನೆಯಲ್ಲಿ ಹಸುನು ಸಾಕ್ಕೊಂಡಿದ್ದಾರೆ ಫ್ರೆಂಡ್ಸ್. ಅವರ ಹಾಲು, ಅವ್ರ ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ, ಅದಕ್ಕೆ ಹಸುನೇ ಸಾಕ್ಕೊಂಡಿದ್ದಾರೆ. ಅವ್ರಿಗೆ ಹಾಲು ಮೊಸರುಗೆಲ್ಲ ಹಸು ಸಾಕ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಯೂಸ್ ಮಾಡ್ಕೊಂಡು ಮಿಕ್ಕಿದ್ನ ಯಾರು ತಗೊಳ್ತಾರೋ ಅವ್ರಿಗೆ ಕೊಡ್ತಾರೆ. ಅದಕ್ಕೆ ಹಸು ತಂದು ಕೊಟ್ಟರೆ ಮೇಯಿಸ್ತಾಳಂತೆ. ಅದಕ್ಕೆ ಅವ್ರ ಮನೆಗೆ ಹೋಗು, ಹಸು ಮೇಯ್ಸೋರಿಲ್ಲ.
ನಾನು ಬೇರೆಯವ್ರ ದನ ಮೇಯಿಸಲ್ಲ, ನಮ್ಮ ದನ ಮೇಯಿಸ್ತೀನಿ.
ನಮ್ಮ ದನ ಮಾತ್ರ ಬೇಯಿಸ್ತಾಳಂತೆ.
ಬೇಯಿಸೋದಲ್ಲ.
ಬೇಯಿಸೋದಲ್ಲ, ಮೇಯಿಸೋದು. ಓಕೆ ಫ್ರೆಂಡ್ಸ್, ಆಮೇಲೆ ನಿಮಗೆ ಸಿಗ್ತೀನಿ ನಾನು ಸಾಂಬಾರು ಮಾಡೋವಾಗ. ಈಗ ನಿದ್ದೆ ಬತ್ತೈತೆ, ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಎದ್ದು ನಿಮಗೆ ಸಿಗ್ತೀನಿ.
ಕರೆಕ್ಟಾಗಿ ವಾಲ್ ಆಫ್ ಮಾಡಿದ್ರೆ ಒಳಗಿಟ್ಟು ಹೋದ್ರು.
ಕೆಳಗಡೆ ಬಿಡಲಿಲ್ಲ ನಾನು. ಮೊಳಕೆ ಕಾಳು ಸಾಂಬಾರು ಮಾಡಾಯಿತು ನೋಡಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕಡಲೆಕಾಳು, ಹುಳ್ಳಿಕಾಳು, ಆಲೂಗಡ್ಡೆ ಹಾಕಿದ್ದೀನಿ. ಚಿಕನ್ ಸಾರು ಥರ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಇಲ್ಲಿ ಅನ್ನ ರೆಡಿ ಆಯಿತು.